ನಿಮ್ಮ ಕಾರಿಗೆ ನೀವು ಡ್ರೈವರ್, ನಿಮ್ಮ ದೇಹಕ್ಕೆ ಡ್ರೈವರ್ ಯಾರು?
ನಾವು ಕಾರನ್ನು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಬಹಳ ಆನಂದವಾಗಿ ಹೋಗ್ತಾ ಇರ್ತೀವಿ, ಒಂದು ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರ್ತೀವಿ. ಆದರೆ ನಾವು ಏನನ್ನೋ ಯೋಚನೆ ಮಾಡ್ತಾ ಇರ್ತೀವಿ, ತಲೆ ಒಳಗಡೆ ಬೇರೆ ಏನೋ ಯೋಚನೆ ಮಾಡ್ತಾ ಇರ್ತೀವಿ. ಕೈ ಡ್ರೈವ್ ಮಾಡ್ತಾ ಇರ್ತದೆ, ಕಣ್ಣು ರಸ್ತೆಯನ್ನು ನೋಡ್ತಾ ಇರ್ತದೆ, ಎಲ್ಲ ಕಾಲುಗಳಲ್ಲಿ ಕಾಲುಗಳು ಕೆಲಸ ಮಾಡ್ತಾ ಇದ್ದಾವೆ, ಬೆರಳುಗಳು ಕೆಲಸ ಮಾಡ್ತಾ ಇದ್ದಾವೆ, ಕಾರು ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಐತೆ. ಆದರೆ ನಾವು ಬೇರೆ ಏನನ್ನೋ ಯೋಚನೆ ಮಾಡ್ತಾ ಇರ್ತೀವಿ. ಹಾಗಿದ್ರೆ ಕಾರನ್ನು ಡ್ರೈವ್ ಮಾಡ್ತಾ ಇರೋರು ಯಾರು? ಕಾರನ್ನು ಡ್ರೈವ್ ಮಾಡ್ತಾ ಇರೋರು ಯಾರು? ನಮ್ಮದು ಗಮನ ಅಲ್ಲಿ ಇಲ್ಲವೇ ಇಲ್ಲ. ನಾನು ಡ್ರೈವಿಂಗ್ ಮಾಡ್ತಾ ಇದ್ದೀನಿ ಅನ್ನುವ ಗಮನನೇ ಇಲ್ಲ. ನಾವು ಬೇರೆ ಏನನ್ನೋ ಯೋಚನೆ ಮಾಡ್ತಾ ಇದ್ದೀವಿ, ಕಾರ್ ಹೋಗ್ತಾ ಐತೆ, ಆಟೋಮೆಟಿಕ್ಕಾಗಿ ಎಲ್ಲವೂ ಕೂಡ ಕೈ ಕಾಲುಗಳು ಎಲ್ಲವೂ ಕೂಡ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾವೆ. ಆದರೆ ನಮ್ಮ ಮನಸ್ಸಲ್ಲಿಲ್ಲ. ನಮ್ಮ ಮನಸ್ಸು ಬೇರೆ ಏನನ್ನೋ ಯೋಚನೆ ಮಾಡ್ತಾ ಐತೆ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ವಿಚಾರವನ್ನು ಅದು ವಿಚಾರ ಮಾಡ್ತಾ ಐತೆ ನಮ್ಮ ಮನಸ್ಸು. ಹಾಗಿದ್ರೆ ಈ ಕಾರನ್ನು ಡ್ರೈವ್ ಮಾಡ್ತಾ ಇರೋದು ಯಾರು? ಈ ಕಾರನ್ನು ಡ್ರೈವ್ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡೋದಕ್ಕೆ ಈ ಶರೀರ ಅಂತ ಅಂದ್ಕೊಂಡ್ರೂ ಕೂಡ ಹೊರಗಡೆ ನೋಡೋದಕ್ಕೆ ಯಾರು ಮಾಡ್ತಾ ಇದ್ದಾರೆ? ಆ ಶರೀರ ಒಳಗಡೆ ಕೂತ್ಕೊಂಡಿದೆಯಲ್ಲ ಆ ವ್ಯಕ್ತಿ, ವ್ಯಕ್ತಿ ಅಂದರೆ ಶರೀರ, ಆ ಶರೀರ ಡ್ರೈವಿಂಗ್ ಮಾಡ್ತಾ ಐತೆ ಅಂತ ನಾವು ತಿಳ್ಕೊಳ್ತೀವಿ. ಆದರೆ ಆ ಶರೀರ ಡ್ರೈವಿಂಗ್ ಮಾಡ್ತಾ ಇಲ್ಲ, ಆ ಶರೀರಕ್ಕೂ ಡ್ರೈವಿಂಗಿಗೂ ಸಂಬಂಧ ಇಲ್ಲ. ಈ ಶರೀರವನ್ನು ಉಪಯೋಗಿಸಿಕೊಂಡು, ಈ ಶರೀರದ ಅಂಗಾಂಗಗಳನ್ನು ಉಪಯೋಗಿಸಿಕೊಂಡು ಇನ್ನೊಂದು ಚೈತನ್ಯ ಈ ದೇಹದಲ್ಲಿದ್ದುಕೊಂಡು ಡ್ರೈವಿಂಗ್ ಮಾಡ್ತಾ ಐತೆ. ಅದು ಯಾವುದಪ್ಪ ಅಂತಂದರೆ ಅದು ಆತ್ಮ. ಆತ್ಮ ಈ ಶರೀರದಲ್ಲಿದ್ದುಕೊಂಡು ಈ ಕೈಗಳನ್ನು ಉಪಯೋಗಿಸಿಕೊಂಡು ಸ್ಟೇರಿಂಗ್ ತಿರುಗಿಸ್ತಾ ಐತೆ, ಕಣ್ಣನ್ನು ಉಪಯೋಗಿಸಿಕೊಂಡು ರಸ್ತೆಯನ್ನು ನೋಡ್ತಾ ಐತೆ, ಎಡಗಾಲನ್ನು ಉಪಯೋಗಿಸಿಕೊಂಡು ಕ್ಲಚ್ಚನ್ನು ಒತ್ತುತ್ತಾ ಇದೆ, ಬಲಗಾಲನ್ನು ಉಪಯೋಗಿಸಿಕೊಂಡು ಎಕ್ಸಲೇಟರ್ ಮತ್ತು ಬ್ರೇಕನ್ನು ತುಳಿತಾ ಐತೆ. ಆದರೆ ಈ ಶರೀರ ಕೆಲಸ ಮಾಡ್ತಾ ಐತೆ, ಆದರೆ ಮನಸ್ಸು ಅಲ್ಲಿಲ್ಲ.
ಮನಸ್ಸು ಮನೆ ಬಿಡುವಾಗ ಯಾವುದೋ ಒಂದು ಸಣ್ಣ ಅರ್ಜೆಂಟಲ್ಲಿ ಮನೆ ಬಿಟ್ಟಿರ್ತೀವಿ, ಅಲ್ಲಿ ಯಾವುದೋ ಒಂದು ಕೆಲಸವನ್ನು ಅರ್ಧ ಬರ್ಧ ಮಾಡಿಟ್ಟಿರ್ತೀವಿ, ಅಲ್ಲಿ ಕೆಲಸ ಮಾಡ್ತಾೈತೆ ಮನಸ್ಸು. ಇಲ್ಲಿ ಇಲ್ಲವೇ ಇಲ್ಲ, ಡ್ರೈವಿಂಗ್ ಕಡೆ ಇಲ್ಲ. ಆದರೆ ಮನಸ್ಸಿಲ್ಲ ಅಂದ್ರೂ ಕೂಡ ಈ ಶರೀರದ ಅಂಗಾಂಗಗಳನ್ನು ಉಪಯೋಗಿಸಿಕೊಂಡು ಡ್ರೈವಿಂಗ್ ಮಾಡ್ತಾ ಇರೋದು ಯಾವುದಪ್ಪ ಅಂತಂದರೆ ಆತ್ಮ. ಹೊರ ಜಗತ್ತಿಗೆ ನಾವು ಯಾವ ಥರ ಕಾಣಿಸ್ತೀವಿ? ಒಬ್ಬ ಮನುಷ್ಯ ಡ್ರೈವಿಂಗ್ ಮಾಡ್ತಾ ಇದ್ದಾನೆ ಅಂತ, ಒಬ್ಬ ಮನುಷ್ಯ ಸ್ಟೇರಿಂಗ್ ತಿರುಗಿಸ್ತಾ ಇದ್ದಾನೆ ಅಂತ. ಆದರೆ ಇಲ್ಲಿ ಸ್ಟೇರಿಂಗ್ನ ತಿರುಗಿಸು ಅಂತ ಹೇಳ್ತಾ ಇರೋದು ಈ ಕೈಕಾಲುಗಳನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ಕಾರ್ ಓಡಿಸ್ತಾ ಇರೋದು ಯಾವುದಪ್ಪ ಅಂತಂದರೆ ಅದು ಆತ್ಮ. ಆತ್ಮ ಎಲ್ಲಿರ್ತದೆ? ಈ ಭ್ರೂ ಮಧ್ಯೆ ಭ್ರುಕುಟಿಯಲ್ಲಿ ನಾವಿಲ್ಲಿ ಬೊಟ್ಟಿಟ್ಕೊಳ್ತೀವಲ್ಲ, ಇಲ್ಲಿ ಇಲ್ಲಿಂದ ಒಂದು ಎರಡು ಇಂಚು ಒಳಗಡೆ ಒಂದು ಬೆಳಕಿನ ರೂಪದಲ್ಲಿ, ಪ್ರಕಾಶಮಾನವಾದಂತಹ ಬೆಳಕಿನ ಬಿಂದುವಿನ ರೂಪದಲ್ಲಿ ಇದೆ. ಅದು ಈ ಶರೀರವನ್ನು ಉಪಯೋಗಿಸಿಕೊಂಡು ಡ್ರೈವರ್ ಕೆಲಸ ಮಾಡ್ತಾೈತೆ. ಈ ದೇಹ ಜಡ, ಈ ಜಡ ಈ ಜಡ ದೇಹ ಇದು. ಇದ್ರ ಒಳಗಡೆ ಆತ್ಮ ಬಂದಾಗ, ಆತ್ಮ ಚೈತನ್ಯ ಪ್ರವೇಶ ಮಾಡಿದಾಗ ಈ ಶರೀರ ತನ್ನಷ್ಟಕ್ಕೆ ತಾನೇ ಚೈತನ್ಯ ಆಗಿ ಕ್ರಿಯಾಶೀಲ ಆಗಿಬಿಡ್ತದೆ, ಕ್ರಿಯೆಗಳನ್ನು ಮಾಡ್ತದೆ. ಅದೇ ಈ ಶರೀರದಲ್ಲಿರ್ತಕ್ಕಂಥ ಆತ್ಮ ಹೊರಗಡೆ ಹೋದಾಗ ಏನು ಹೇಳ್ತಾರೆ? ಅವನು ಸತ್ತು ಹೋಗಿದ್ದಾನೆ ಅಂತ ಹೇಳ್ತಾರೆ. ಅವನು ಸತ್ತು ಹೋಗಿದ್ದಾನೆ ಅಂತಾರೆ. ಆವಾಗ ನೋಡ್ರಿ, ಅರ್ಥ ನೋಡಿ, ಸತ್ತು ಹೋಗಿದ್ದಾನೆ. ಇಲ್ಲಿ ಸತ್ತಿದ್ಯಾವುದು, ಹೋಗಿದ್ಯಾವುದು? ಸತ್ತಿದ್ದು ಶರೀರ, ಹೋಗಿದ್ದು ಆತ್ಮ. ಶರೀರ ಸಾಯ್ತು, ಆತ್ಮ ಹೋಯ್ತು. ಹಾಗಿದ್ದರೆ ಈ ಶರೀರ ಒಂದು ಜಡದೇಹವಾಗಿ ಆತ್ಮದ ಜೊತೆ ಸೇರಿಕೊಂಡಾಗ ಚೈತನ್ಯವನ್ನು ಪಡೆದುಕೊಂಡು ಈ ಶರೀರದ ಅಂಗಾಂಗಗಳನ್ನೆಲ್ಲವನ್ನು ಕೂಡ ಉಪಯೋಗಿಸಿಕೊಂಡು ಯಾವ ಕೆಲಸವನ್ನು ಮಾಡಬೇಕೋ ಆ ಕೆಲಸವನ್ನು ಈ ಶರೀರದ ಮುಖಾಂತರ ಮಾಡ್ತಾ ಇರೋರು ಯಾರು? ಅದು ಆತ್ಮ. ಇವಾಗ ನಾನು ಶರೀರನ ಇಲ್ಲ ಆತ್ಮನ?
ಶರೀರ ನಾನು ಅಂತಂದರೆ ಆತ್ಮ ಇಲ್ಲದೆ ನಾನು ಕೆಲಸ ಮಾಡೋಕ್ಕಾಗೋದಿಲ್ಲ, ಅಂದರೆ ಈ ಶರೀರ ಕೆಲಸ ಮಾಡೋಕ್ಕಾಗಲ್ಲ. ಆವಾಗ ನಾನು ಈ ದೇಹ ಅಲ್ಲ. ಹಾಗಿದ್ರೆ ಇದರಲ್ಲಿ ಕೆಲಸ ಮಾಡೋರು ಯಾರು? ಆತ್ಮ. ಆತ್ಮವನ್ನು ನಾವು ನೋಡೋಕ್ಕಾಗಲ್ಲ, ಆತ್ಮ ನೋಡಲಿಕ್ಕಾಗೋದಿಲ್ಲ. ಆತ್ಮ ಅದು ಅಗೋಚರ. ಇಲ್ಲಿಗೆ ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥದ್ದು ಈ ಜಡ ದೇಹ ಮಾತ್ರ. ಈ ದೇಹ ಕಣ್ಣಿಗೆ ಕಾಣಿಸುತ್ತೆ, ಆತ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಹಾಗಂತ ಹೇಳಿ ನಾವು ಆತ್ಮ ಇಲ್ಲ ಅಂತ ಹೇಳಲಿಕ್ಕಾಗುತ್ತಾ? ಆತ್ಮ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನಾವೊಂದು ಮೋಟಾರ್ ರನ್ನಿಂಗಲ್ಲಿದೆ, ಕಾರು ರನ್ನಿಂಗಲ್ಲಿದೆ. ಕಾರು ಯಾವ ಥರ ರನ್ನಿಂಗಲ್ಲಿದೆ? ಆ ಇಂಜಿನ್ ಹೆಂಗೆ ಕೆಲಸ ಮಾಡ್ತಾ ಇದೆ ಕಾರ್ನಲ್ಲಿ? ಅದಕ್ಕೆ ಒಂದು ಶಕ್ತಿ ಹೋಗಿ ಆ ಇಂಜಿನಲ್ಲಿ ಇಂಜಿನ್ನ ತಿರುಗಿಸ್ತಾ ಇದೆ. ಆ ಶಕ್ತಿ ಯಾವುದು? ವಿದ್ಯುತ್ತು. ಆ ವಿದ್ಯುತ್ ಶಕ್ತಿ ಎಲ್ಲಿಂದ ಬಂತು? ಆ ಡೀಸೆಲ್ಲು ಅಥವಾ ಪೆಟ್ರೋಲಿಂದ ಉತ್ಪತ್ತಿ ಆಯಿತು. ಆ ಡೀಸೆಲ್ಲು ಅಥವಾ ಪೆಟ್ರೋಲಿಂದ ಉತ್ಪತ್ತಿಯಾದಂತಹ ಆ ಕರೆಂಟು ಆ ಮೋಟಾರ್ ವೀಲನ್ನು ಸುತ್ತಿಸ್ತಾ ಐತೆ. ಆ ಮೋಟಾರ್ ವೀಲು ಸುತ್ತೋದ್ರಿಂದ ಕಾರು ಮುಂದೆ ಹೋಗ್ತಾ ಐತೆ. ಆದರೆ ಕರೆಂಟು ನಮಗೆ ಕಾಣಿಸುತ್ತೇನು? ಕಾಣಿಸೋಲ್ಲ. ಆದರೆ ಕರೆಂಟ್ ಇಲ್ಲ ಅಂತ ಹೇಳಲಿಕ್ಕಾಗುತ್ತಾ? ಕರೆಂಟ್ ಇಲ್ದಲೇ ಬರೀ ಕಾರು ಓಡುತ್ತೆ ಅಂತ ಹೇಳಲಿಕ್ಕಾಗುತ್ತಾ? ಆಗೋಲ್ಲ. ಇದೂ ಹಾಗೆ. ಆತ್ಮ ಅನ್ನುವ ಕರೆಂಟು ಕಾಣಿಸಲ್ಲ, ಆದರೆ ಈ ದೇಹ ಕೆಲಸ ಮಾಡುತ್ತೆ. ಈ ದೇಹ ಒಂದು ಕಾರು ಅಂತ ತಿಳ್ಕೊಂಡ್ರೆ ಈ ದೇಹ ಅನ್ನುವ ಕಾರಿನ ಡ್ರೈವರು ಆತ್ಮ. ಹಾಗೆ ನಾವು ಆ ಅಗೋಚರವಾದಂತಹ ಅವ್ಯಕ್ತವಾದಂತಹ ಕಣ್ಣಿಗೆ ಕಾಣದೇ ಇರುವಂತಹ ಒಂದು ದಿವ್ಯ ಶಕ್ತಿ, ಆ ದಿವ್ಯ ಶಕ್ತಿ ನಮ್ಮ ದೇಹದಲ್ಲಿ ಈ ಶರೀರದ ಒಡೆಯನಾಗಿ ಇದ್ದುಕೊಂಡು ಕೆಲಸ ಮಾಡ್ತಾ ಐತೆ. ಈ ಕಣ್ಣು ಆತ್ಮಕ್ಕೆ ಸಂಬಂಧಪಟ್ಟಿದ್ದು, ಈ ತಲೆ ಆತ್ಮಕ್ಕೆ ಸಂಬಂಧಪಟ್ಟಿದ್ದು. ಆತ್ಮ ಹೇಳ್ತದೆ, ನನ್ನದು ಕಣ್ಣು, ನನ್ನದು ತಲೆ, ನನ್ನದು ಕೈ, ನನ್ನದು ತುಟಿ, ನನ್ನದು ಹಲ್ಲುಗಳು, ನನ್ನ ಹೊಟ್ಟೆ, ಹೀಗೆ ನಂದು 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 ಅಂತ ಹೇಳ್ತಾ ಇರ್ತಕ್ಕಂಥದ್ದು ಯಾವುದು? ಆತ್ಮ. ಆತ್ಮ ಹೇಳ್ತಾ ಐತೆ, ನಂದು ಈ ಕೈ, ನಂದು ಈ ಬೆರಳುಗಳು, ನಂದು ಕಣ್ಣು, ನಂದು ಮೂಗು, ನಂದು ನಾಲಿಗೆ. ಯಾವುದಾದ್ರೂ ಒಂದು ವಸ್ತು ಕಂಡ್ರೆ ಆ ವಸ್ತು ನನ್ನದು.
ನಾನು ಮತ್ತು ನನ್ನದು ಅಂತ ಹೇಳ್ತಾ ಇರ್ತಕ್ಕಂಥದ್ದು ಯಾವುದು ಅಂತಂದರೆ ಈ ಶರೀರದ ಒಳಗಡೆ ಇರುವಂತಹ ಆತ್ಮ. ನೋಡಿ, ನಾನು ನನ್ನದು ಕೈ ಅಂತಂದರೆ ಈ ಕೈಗೆ ಒಬ್ಬ ಮಾಲೀಕ ಇದ್ದಾನೆ ಅಂತ ಆಯಿತು. ನನ್ನದು ತಲೆ ಅಂತಂದರೆ ಈ ತಲೆಗೊಬ್ಬ ಮಾಲೀಕ. ಯಾರು ಆ ಮಾಲೀಕ? ಆತ್ಮ. ಈ ಆತ್ಮ ಮತ್ತು ದೇಹ ಇವೆರಡೂ ಇದ್ದಾಗ ಉಂಟಾಗುವಂತಹ ಒಂದು ಚೈತನ್ಯ, ಆ ಚೈತನ್ಯ ಕೆಲಸ ಮಾಡ್ತಾ ಐತೆ. ಹಾಗಿದ್ರೆ ಈ ಆತ್ಮ ಎಲ್ಲಿಂದ ಬಂತು? ಈ ಆತ್ಮ ಆ ನಿರಾಕಾರ ಶಿವ, ಆ ನಿರಾಕಾರ ಶಿವನ ಅಂಶವಾಗಿ, ಆ ನಿರಾಕಾರ ಶಿವನಿಂದ, ಶಿವಲೋಕದಿಂದ ಅಥವಾ ಆತ್ಮಗಳ ಲೋಕದಿಂದ ಬಂದಂತಹ ಈ ಚೈತನ್ಯ ರೂಪವಾಗಿರ್ತಕ್ಕಂಥ ಈ ಆತ್ಮ ಈ ದೇಹದಲ್ಲಿ ಸೇರಿಕೊಂಡು ಎಲ್ಲ ತನ್ನ ಕೆಲಸಗಳನ್ನು, ಅಂಗಾಂಗಗಳನ್ನು ಉಪಯೋಗಿಸಿಕೊಂಡು ಕೆಲಸ ಮಾಡ್ತಾಯಿತೆ. ಈ ಆತ್ಮಕ್ಕೆ ಏನೆಲ್ಲ ಶಕ್ತಿ ಇದೆ ಅಂತಂದರೆ, ಈ ಆತ್ಮಕ್ಕೆ ಬುದ್ಧಿ ಅನ್ನುವಂತಹ ಕಣ್ಣಿಗೆ ಕಾಣಿಸುವಂತಹ, ಕಾಣಿಸದೇ ಇರುವಂತಹ ಒಂದು ಅಂಗ ಇದೆ. ಈ ಬುದ್ಧಿ ಅಂತಕ್ಕಂಥ ಒಂದು ಅಂಗವನ್ನು ಆತ್ಮ ತನ್ನ ಸ್ವಾಧೀನದಲ್ಲಿ ಇಟ್ಕೊಂಡಿದೆ. ಅದು ಒಂದು ಕಣ್ಣಿಗೆ ಕಾಣಿಸದೇ ಇರತಕ್ಕಂಥ ಅಗೋಚರವಾದಂಥ ಒಂದು ಅಂಗ. ಮನಸ್ಸು ಅನ್ನುವಂತಹ ಒಂದು ಅಂಗ ಇದೆ, ಅದು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ. ಭಾವನೆ ಅನ್ನುವಂತಹ ಒಂದು ಅಂಗ ಇದೆ, ಅದನ್ನು ಕೂಡ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಚಿತ್ತ ಅನ್ನುವಂತಹ ಒಂದು ಅಂಗ ಇದೆ, ಅದು ಕೂಡ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಜ್ಞಾನ ಜ್ಞಾನ ಅಂತಕ್ಕಂಥದ್ದನ್ನು ಕೂಡ ಆತ್ಮದ ಜೊತೆಯಲ್ಲಿ ಇರ್ತಕ್ಕಂಥ ಒಂದು ಅಂಗ, ಅದು ಕೂಡ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಕಾಣಿಸುವಂತಹ ಅಂಗಾಂಗಗಳು, ಕಾಣಿಸದೇ ಇರುವಂತಹ ಅಂಗಾಂಗಗಳು, ಇವನ್ನೆಲ್ಲವನ್ನು ಇಟ್ಕೊಂಡು ಆ ಆತ್ಮ ಈ ಶರೀರದಲ್ಲಿ ಕೆಲಸ ಮಾಡ್ತಾ ಐತೆ. ಆದರೂ ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಈಗ ಗಾಳಿ ಗಾಳಿ ನಮ್ಮ ಕಣ್ಣಿಗೆ ಕಾಣಿಸುತ್ತಾ? ಇಲ್ಲ. ಒಂದು ಒಳ್ಳೆ ಸುವಾಸನೆ ಬರ್ತದೆ ಅಂತ ಇಟ್ಕೊಳ್ಳಿ, ಮೂಗು ಹೇಳ್ತದೆ ಬಹಳ ಒಳ್ಳೆ ಸುವಾಸನೆ ಬರ್ತಾ ಐತೆ ಅಂತ. ಅದಕ್ಕೆ ಆ ಸುವಾಸನೆ ನಮಗೆ ಕಾಣಿಸುತ್ತಾ? ಆ ಸುವಾಸನೆ ನಮಗೆ ಕಾಣಿಸೋದಿಲ್ಲ.
ನಾವು ಶಬ್ದವನ್ನು ಕೇಳ್ತೀವಿ. ಶಬ್ದವನ್ನು ಗ್ರಹಿಸೋದು ಯಾವುದು? ಕಿವಿ. ಆದರೆ ಶಬ್ದ ನೋಡ್ಲಿಕ್ಕೆ ಬರುತ್ತಾ? ಸಾಧ್ಯನ ನೋಡಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಈ ಚೈತನ್ಯ ಅಂತಕ್ಕಂಥದ್ದು, ಚೈತನ್ಯ ಅಂತಕ್ಕಂಥದ್ದು ನಾವು ನೋಡ್ಲಿಕ್ಕೆ ಬರಲ್ಲ, ಆದರೆ ಆಕ್ಷನಲ್ಲಿ ಗೊತ್ತಾಗುತ್ತೆ. ಅದರ ಪರಿಣಾಮ, ಕಾಸ್ ಆ್ಯಂಡ್ ಎಫೆಕ್ಟ್. ಆ ಪರಿಣಾಮದಿಂದ ಹೋ ಇದರೊಳಗೆ ಯಾವುದೋ ಒಂದು ಶಕ್ತಿ ಇದೆ, ಒಂದು ಚೈತನ್ಯ ಇದೆ, ಆದ್ದರಿಂದ ಈ ಕ್ರಿಯೆ ಆಗಿದೆ, ಈ ಕೆಲಸ ಆಗಿದೆ ಅನ್ನುವುದನ್ನು ನಾವು ನಿರ್ಧಾರ ಮಾಡ್ತೀವಿ. ಇದ್ರ ಜೊತೆಗೆ ಆತ್ಮದ ಜೊತೆ ಇನ್ನೊಂದಷ್ಟು ಅಂಗಾಂಗಗಳಿದ್ದಾವೆ, ಅಗೋಚರವಾಗಿರ್ತಕ್ಕಂಥ, ಅಂದರೆ ಗೋಚರಕ್ಕೆ ಬಾರದೇ ಇರುವಂತಹ ಕೆಲವು ಅಂಗಾಂಗಗಳಿದ್ದಾವೆ. ಅವಕ್ಕೆ ನಾವು ಹೇಳ್ತೀವಿ ಅರಿಷಡ್ ವರ್ಗಗಳು ಅಂತ ಹೇಳ್ತೀವಿ. ಅರಿಷಡ್ ವರ್ಗಗಳು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತ ಹೇಳ್ತೀವಲ್ಲ, ಇವೆಲ್ಲವೂ ಕೂಡ ಜೊತೆಯಲ್ಲಿರ್ತವೆ. ಆತ್ಮದ ಜೊತೆಗಾರರು ಅಂದರೆ ಕೆಲಸಗಾರರು, ಅಸಿಸ್ಟೆಂಟ್ಸು, ಇವರನ್ನೆಲ್ಲ ಇಟ್ಕೊಂಡು ಸಂಸಾರ ಮಾಡ್ತದೆ. ಈ ಆತ್ಮ ಅಂತಕ್ಕಂಥದ್ದು ಇಷ್ಟು ಜನನ ಇಟ್ಕೊಂಡು ಪಾಪ ಅದು ಒಂದು ಸಂಸಾರ ಮಾಡ್ತದೆ. ನಾವು ಸಾಮಾನ್ಯವಾಗಿ ಸಂಸಾರ ಅಂತಂತಂದರೆ ಮನೆ, ಗಂಡ, ಹೆಂಡತಿ, ಮಕ್ಕಳು ಅವ್ರ ಜೊತೆಯಲ್ಲಿರ್ತಕ್ಕಂಥದ್ದು ಸಂಸಾರ ಅಂತ ನಾವು ಅನ್ಕೋತೀವಿ. ಅದು ಈ ಶರೀರ ಯಾರ ಜೊತೆನಲ್ಲೂ ಕೂಡ ಸಂಸಾರ ಮಾಡಲಿಕ್ಕೆ ಈ ಶರೀರ ಇದು ಸ್ವಯಂ ಅಸ್ತಿತ್ವ ಇರುವಂಥದ್ದಲ್ಲ. ಈ ಶರೀರಕ್ಕೆ ಸ್ವಯಂ ಅಸ್ತಿತ್ವ ಇಲ್ಲ. ಈ ಶರೀರದಲ್ಲಿ ಸ್ವಯಂ ಅಸ್ತಿತ್ವ ಇಟ್ಕೊಂಡಿರ್ತಕ್ಕಂಥದ್ದು ಆತ್ಮ. ಈ ಆತ್ಮ ತನ್ನ ಒಳಗಡೆ ಇರ್ತಕ್ಕಂಥ ಕೆಲಸಗಾರರು, ತನ್ನ ಸೇವಕರು, ಅವರನ್ನು ಜೊತೆಯಲ್ಲಿ ಇಟ್ಕೊಂಡು ಹೊರಗಡೆ ಈ ಶರೀರದಲ್ಲಿ ಕಾಣುವಂತಹ ಅಂಗಾಂಗಗಳನ್ನು ಉಪಯೋಗಿಸಿಕೊಂಡು ತನ್ನ ಸ್ವತಂತ್ರ ಅಸ್ತಿತ್ವದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಆತ್ಮ. ನೋಡಿ, ಈ ಆತ್ಮಕ್ಕೆ ಜ್ಞಾಪಕ ಶಕ್ತಿ ಅನ್ನುವಂಥದ್ದಿದೆ, ಸಂಕಲ್ಪ ಶಕ್ತಿ ಅಂತಕ್ಕಂಥದ್ದಿದೆ, ವಿಮರ್ಶೆ ಮಾಡುವಂತಹ ಶಕ್ತಿ ಇದೆ, ಒಳ್ಳೆಯದ ಕೆಟ್ಟದ ಅನ್ನುವಂತಹ ನಿರ್ಧಾರ ಮಾಡುವಂತಹ ಶಕ್ತಿ ಈ ಆತ್ಮಕ್ಕಿದೆ. ಈ ಆತ್ಮಕ್ಕೆ ದಯೆ ಇದೆ, ಈ ಆತ್ಮಕ್ಕೆ ಕರುಣೆ ಇದೆ, ಕ್ರೌರ್ಯ ಇದೆ, ಕ್ರೌರ್ಯ ಇದೆ, ಭಯ ಇದೆ, ದುಃಖ ಇದೆ.
ಇವೆಲ್ಲವೂ ನಾವೇನು ತಿಳ್ಕೊಂಡಿದ್ದೀವಿ ಅಂತಂದರೆ ಈ ಶರೀರಕ್ಕಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಶರೀರ ಇದು ಲೆಕ್ಕಕ್ಕೆ ಇಲ್ಲ ಇಲ್ಲಿ. ಇವೆಲ್ಲವೂ ಆತ್ಮದ ನಿಜ ಸ್ವರೂಪಗಳು, ಆತ್ಮದ ಅಭಿರುಚಿಗಳು ಇವೆಲ್ಲವೂ ಕೂಡ. ದಯೆ, ಕರುಣೆ, ಕ್ರೌರ್ಯ, ಭಯ, ದುಃಖ. ದುಃಖವನ್ನು ನಾವು ಈ ಶರೀರದ ಮುಖಾಂತರ ಪ್ರಕಟಣೆ ಆದಾಗ ನಮಗೆ ಗೊತ್ತಾಗುತ್ತೆ, ಓ ಈ ಶರೀರ ದುಃಖದಲ್ಲಿದೆ, ದುಃಖದಲ್ಲಿದೆ ಅಂತ ಗೊತ್ತಾಗುತ್ತೆ. ಆದರೆ ನಿಜವಾಗ್ಲೂ ದುಃಖ ಪಡ್ತಾ ಇರ್ತಕ್ಕಂಥದ್ದು ಯಾವುದು? ಇದರ ಒಳಗಡೆ ಇರ್ತಕ್ಕಂಥ ಆತ್ಮ. ಆತ್ಮದ ಅನುಭವ ಮತ್ತು ಅನುಭೂತಿಗಳು ಹೊರಗೆ ತೋರುವ ಕ್ರಿಯೆಯಿಂದ, ಈ ಶರೀರದಲ್ಲಿ ಹೊರಗಡೆ ತೋರುವ ಕ್ರಿಯೆಯಿಂದ ನಮಗೆ ಗೊತ್ತಾಗ್ತೈತೆ. ಜೊತೆಗೆ ಇದಕ್ಕೆ ಅರಿವಿದೆ, ಅರಿವು ಒಳ್ಳೆಯದು ಕೆಟ್ಟದು ಅನ್ನುವಂಥ ತಿಳ್ಕೊಳ್ಳುವಂತಹ ಅರಿವಿದೆ. ಆದರೆ ಈ ಆತ್ಮ ಇದೆಯಲ್ಲ, ಇದು ಅವಿನಾಶಿ. ಅವಿನಾಶಿ ಅಂತಂದರೆ ಆತ್ಮ ಸಾಯೋದಿಲ್ಲ, ಆತ್ಮ ಸಾಯೋದಿಲ್ಲ. ಅದಕ್ಕೋಸ್ಕರ ನಾವು ಯಾರು ಸತ್ತರೆ ಅಳಬಾರ್ದು, ಅಳಬಾರ್ದು. ಅವ್ರು ಸತ್ತೇ ಇಲ್ಲ, ಅವರು ಆತ್ಮ, ಅವರು ಸತ್ತಿಲ್ಲ. ಅವರು ಅವರು ಸತ್ತಿರೋದು ಯಾವುದು ಅಂತಂದರೆ ಅವರ ಶರೀರ, ಅವರ ಶರೀರ. ಅದನ್ನು ನಾವೇನಂತೀವಿ? ಡೆಡ್ ಬಾಡಿ ಅಂತೀವಿ. ಅಲ್ಲಿ ನಮಗೆ ಲಾಸ್ ಆಗಿರೋದು ಯಾವುದು ಅಂತಂತಂದರೆ ಒಂದು ಡೆಡ್ ಬಾಡಿ, ಮಾಂಸಪಿಂಡಗಳಿಂದ ಕೂಡಿರ್ತಕ್ಕಂಥ ಆತ್ಮನ ಒಂದು ಅಂಗಿ, ಆತ್ಮನ ಒಂದು ಕವಚ, ಆತ್ಮನ ಒಂದು ಡ್ರೆಸ್. ಆ ಡ್ರೆಸ್ ಅಷ್ಟೇ ಅಲ್ಲಿ ಲಾಸ್ ಆಗಿದ್ದು. ಆದರೆ ಆತ್ಮ ಸತ್ತಿಲ್ಲ. ಆತ್ಮನ ಆತ್ಮವನ್ನು ಸುಡ್ಲಿಕ್ಕಾಗೋದಿಲ್ಲ, ಆತ್ಮವನ್ನು ಕತ್ತರಿಸ್ಲಿಕ್ಕಾಗೋದಿಲ್ಲ, ಆತ್ಮವನ್ನು ನಾಶಪಡಿಸ್ಲಿಕ್ಕಾಗೋದಿಲ್ಲ. ಈ ಜಗತ್ತೆಲ್ಲ ನಾಶ ಆದ್ರೂ ಕೂಡ ಇಬ್ಬರು ಮಾತ್ರ ಉಳ್ಕೋತಾರೆ ನೋಡ್ರಿ. ಯಾರು? ಒಂದು ಆತ್ಮ, ಇನ್ನೊಂದು ಪರಮಾತ್ಮ. ಇವರಿಬ್ಬರಿಗೆ ಸಾವಿಲ್ಲ, ಇವರಿಬ್ಬರು ಪರ್ಮನೆಂಟ್. ಇವನು ಪಾತ್ರಧಾರ, ಅವನು ಸೂತ್ರಧಾರ. ಆತ್ಮ ಅಂತಕ್ಕಂಥವನು ಪಾತ್ರಧಾರಿ, ಈ ಪಾತ್ರಧಾರಿಗೊಬ್ಬ ಸೂತ್ರಧಾರ, ಅವನು ಆ ನಿರಾಕಾರ ಶಿವ. ಈ ಜಗತ್ತೇ ನಾಶ ಆದ್ರೂ ಕೂಡ ಮತ್ತೆ ಈ ಜಗತ್ತು ಮರುಸೃಷ್ಟಿ ಆಗುತ್ತೆ. ಆದರೆ ಈ ಆತ್ಮ ಮತ್ತು ಪರಮಾತ್ಮ ಅನ್ನುವಂತಹ ಆ ಇಬ್ಬರು ಮಾತ್ರ ಯಾವಾಗಲೂ ಕೂಡ ಶಾಶ್ವತವಾಗಿರ್ತಾರೆ. ಈ ಆತ್ಮಕ್ಕೆ ಪಾಪದ ಫಲಗಳಿದ್ದಾವೆ, ಈ ಆತ್ಮಕ್ಕೆ ಪುಣ್ಯದ ಫಲಗಳಿದ್ದಾವೆ, ಈ ಆತ್ಮಕ್ಕೆ ಕರ್ಮಶೇಷಗಳಿದ್ದಾವೆ.
ಕರ್ಮಗಳು ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ, ಸಂಚಿತ ಕರ್ಮ, ಹೀಗೆ ಮೂರು ಕರ್ಮಗಳು ಅವು ಈ ಆತ್ಮಕ್ಕಿದೆ, ಅದು ಶರೀರಕ್ಕಲ್ಲ. ಶರೀರಕ್ಕೆ ಅಲ್ಲವೇ ಅಲ್ಲ, ಎಲ್ಲವೂ ಕೂಡ ಆತ್ಮದಲ್ಲಿರ್ತಕ್ಕಂಥ ಅಂಶಗಳು. ಇವನ್ನೆಲ್ಲ ಹೊತ್ಕೊಂಡೇ ಆತ್ಮ ಜನ್ಮ ತಗೊಳ್ಳುತ್ತೆ. ನಂತರ ಪುನರ್ಜನ್ಮ ಉಂಟು ಯಾವುದಕ್ಕೆ? ಆತ್ಮಕ್ಕೆ, ಶರೀರಕ್ಕಲ್ಲ. ಶರೀರ ಹೋಯಿತು ಈ ಸಲ, ಈ ಈ ವರ್ಷ ಈ ಒಂದು ಜನ್ಮದಲ್ಲಿ ಬಿಚ್ಚಾಕಿದ ಬಟ್ಟೆ ಇದು. ಆತ್ಮ ಆಚೆ ಹೋಯಿತು ಅಂದರೆ ಈ ಜನ್ಮದಲ್ಲಿ ಆತ್ಮ ಏನೋ ಒಂದು ಬಟ್ಟೆನ ಹಾಕ್ಕೊಂಡಿತ್ತು, ಒಂದು ಡ್ರೆಸ್ ಹಾಕ್ಕೊಂಡಿತ್ತು. ಈ ಪಂಚಭೂತಗಳಿಂದ ಮಾಡಿರ್ತಕ್ಕಂಥ, ರಕ್ತ ಮಾಂಸಗಳಿಂದ ಮಾಡಿರ್ತಕ್ಕಂಥ ಈ ಶರೀರ, ಅದರ ಒಂದು ಡ್ರೆಸ್ಸು, ಒಂದು ಕವಚ ವೇಸ್ಟ್ ಆಯ್ತು ಅಷ್ಟೇ. ಆದರೆ ಆತ್ಮ ಏನು ಮಾಡ್ತದೆ? ಪುನರ್ಜನ್ಮ ಪಡ್ಕೊಳ್ಳುತ್ತೆ, ಇನ್ನೊಂದು ದೇಹದಲ್ಲಿ ಹೋಗಿ ಅದು ಜನ್ಮ ತಗೊಳ್ಳುತ್ತೆ. ಇಲ್ಲಿ ನಷ್ಟ ಆಗಿದ್ದು ಯಾವುದಪ್ಪ ಅಂದರೆ ಒಂದು ಶರೀರ ಅಷ್ಟೇ ನಷ್ಟ ಆಗಿದ್ದು. ಈ ಪುನರ್ಜನ್ಮ ಪಡ್ಕೊಂಡಂತಹ ಈ ಆತ್ಮ ಹುಟ್ಟು ಸಾವುಗಳ ಮಧ್ಯದಲ್ಲಿ ಅದು ತಿರುಗ್ತಾನೆ ಇರ್ತದೆ, ತಿರುಗ್ತಾನೆ ಇರ್ತದೆ. ಅದು ಒಂದು ಜ್ಯೋತಿ ಸ್ವರೂಪ, ಅದು ಒಂದು ಜ್ಯೋತಿ ಸ್ವರೂಪ. ಆತ್ಮವನ್ನು ನೋಡಬಹುದು, ಆತ್ಮವನ್ನು ನೋಡದೇ ಇರ್ತಕ್ಕಂಥದ್ದಲ್ಲ. ಆದರೆ ಆತ್ಮವನ್ನು ನೋಡೋದಕ್ಕೆ ನಮ್ಮ ಒಳಗಡೆನೇ ಇರ್ತಕ್ಕಂಥ ಮೂರನೇ ಕಣ್ಣು, ಅದು ಜ್ಞಾನದ ಕಣ್ಣು, ಅರಿವಿನ ಕಣ್ಣು, ಥರ್ಡ್ I. ಆ ಥರ್ಡ್ I ಅನ್ನು ನಾವು ಆಕ್ಟಿವೇಶನ್ ಮಾಡ್ಕೊಂಡ್ರೆ ಆ ಕಣ್ಣಿಂದ ಮಾತ್ರ ನಾವು ಆತ್ಮವನ್ನು ದರ್ಶನ ಮಾಡ್ಬೋದು. ಆದರೆ ಈ ನಮ್ಮ ಭೌತಿಕ ಕಣ್ಣು, ಈ ನಾವು ತೋರುವಂತಹ ಈ ಭೌತಿಕ ಕಣ್ಣಿಂದ ಆತ್ಮವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಿ, ಆತ್ಮ ದರ್ಶನವನ್ನು ಮಾಡ್ಕೊಳ್ಳಿ, ಆತ್ಮಸ್ವರೂಪಿಗಳಾಗಿ ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ನಿನ್ನನ್ನು ನೀನು ಹರಿ, ನಿನ್ನನ್ನು ನೀನು ಹರಿತುಕೋ ಅಂತಂದರೆ ಏನು ಅಂತಂದರೆ, ನಿನ್ನನ್ನು ನೀನು ಅರಿತುಕೋ ಅಂತಂದ್ರೆ ಏನು ಅಂದರೆ, ನೀನು ಆತ್ಮ ಅನ್ನೋದನ್ನು ನೀನು ಅರಿತುಕೋ. ನೀನು ಆತ್ಮ ಅನ್ನೋದನ್ನು ಅರಿತುಕೊಂಡು ನೀನು ಆತ್ಮ ದರ್ಶನವನ್ನು ಮಾಡಿಕೋ ಅನ್ನುವುದನ್ನು ಏನು ಹೇಳ್ತಾರೆ ಅಂದರೆ ನಮ್ಮ ಹಿರಿಯರು, ನೀನು ಯಾರು ಅನ್ನೋದನ್ನು ಫಸ್ಟ್ ತಿಳ್ಕೊ, ನಿನ್ನನ್ನು ನೀನು ಅರಿತುಕೋ, ನಿನ್ನನ್ನು ಅರಿತುಕೋ. ಯಾಕೆ ಹೇಳ್ತಾರೆ ಅಂತಂದರೆ, ನೀನು ಈ ದೇಹ ಅಲ್ಲಪ್ಪ, ಈ ದೇಹ ಇವತ್ತೊಂದಿನ ನಷ್ಟ ಹೊಂದುತ್ತೆ, ಆದರೆ ದೇಹದಲ್ಲಿ ನೀನು ಆತ್ಮದ ರೂಪದಲ್ಲಿ, ಬೆಳಕಿನ ರೂಪದಲ್ಲಿ, ಜ್ಯೋತಿಯ ರೂಪದಲ್ಲಿ ಇದೆಯಲ್ಲ, ಅದನ್ನು ನೀನು ಇದೇ ಜನ್ಮದಲ್ಲಿ ನೋಡ್ಕೋ, ನೀನೊಂದು ಆತ್ಮಸ್ವರೂಪ ಅಂತ ತಿಳ್ಕೋ ಅನ್ನುವಂತಹ ಮಾತಿದೆಯಲ್ಲ, ಅದು ಬಹಳ ಮುಖ್ಯ. ಈ ಆತ್ಮ ಹೆಣ್ಣು ಅಲ್ಲ, ಗಂಡು ಅಲ್ಲ.
ಹೆಣ್ಣಲ್ಲಿ ಹೆಣ್ಣಾತ್ಮ ಇಲ್ಲ, ಗಂಡಲ್ಲಿ ಗಂಡ ಆತ್ಮ ಇಲ್ಲ. ಇದು ಹೆಣ್ಣು ಅಲ್ಲ, ಇದು ಗಂಡು ಅಲ್ಲ. ನಮ್ಮ ಶರಣರು ಹೇಳ್ತಾರೆ, ಮಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿದು ಸೂಸುವ ಆ ಒಂದು ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ಅದರಿಂದ ಈ ಆತ್ಮ ತನ್ನ ಹಿಂದಿನ ಸಂಸ್ಕಾರ, ತನ್ನ ಹಿಂದಿನ ಜನ್ಮದ ಸಂಸ್ಕಾರದ ಫಲಗಳ ಆಧಾರದ ಮೇಲೆ ಗಂಡು ದೇಹವನ್ನು ಧರಿಸುತ್ತೆ ಅಥವಾ ಹೆಣ್ಣು ದೇಹವನ್ನು ಧರಿಸುತ್ತೆ ಹೊರತು ಆ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ಅದು ದೇವಲೋಕದಿಂದ ಬರುತ್ತೆ, ಇಲ್ಲಿ ತನ್ನ ಪಾತ್ರಗಳನ್ನು ಮಾಡುತ್ತೆ. ಆ ಪಾತ್ರಗಳು ತನ್ನ ಹಿಂದಿನ ಜನ್ಮದ ಕರ್ಮ ಶೇಷಗಳ ಫಲಗಳ ಆಧಾರದ ಮೇಲೆ ಇಲ್ಲಿ ಕೆಲಸ ಮಾಡ್ತದೆ. ಕೆಲಸ ಮಾಡಿ ಅದರ ಲೆಕ್ಕಾಚಾರಗಳ ಆಧಾರದ ಮೇಲೆ ಶರೀರ ಮರಣವನ್ನು ಹೊಂದುತ್ತೆ. ಆ ಮರಣವನ್ನು ಪಡ್ಕೊಂಡಂತಹ ಆ ಶರೀರ ಭೂಮಿಗೆ ಹೋಗುತ್ತೆ, ಭೂಮಿನಲ್ಲಿ ಹೋಗಿ ಮಣ್ಣಾಗುತ್ತೆ. ಆದರೆ ಆತ್ಮ ಮಣ್ಣಾಗೋದಿಲ್ಲ, ಆತ್ಮಕ್ಕೆ ಸಾವಿಲ್ಲ, ಆತ್ಮ ಅವಿನಾಶಿ. ಆತ್ಮ ಯಾವತ್ತೂ ಕೂಡ ಅದು ಚಿರವಾಗಿರ್ತದೆ, ಶಾಶ್ವತವಾಗಿರ್ತದೆ. ಅದು ಒಳ್ಳೆ ಕೆಲಸ ಮಾಡಿ ಮುಕ್ತಿಯನ್ನು ಪಡ್ಕೊಂಡಿದ್ರೆ ಅದು ಸೀದಾ ಕೈಲಾಸಕ್ಕೆ ಅಂದರೆ ಶಿವಲೋಕಕ್ಕೆ ಹೋಗುತ್ತೆ, ಆ ಪರಮಾತ್ಮನ ಸಾನ್ನಿಧ್ಯಕ್ಕೆ ಹೋಗುತ್ತೆ. ಇಲ್ಲ ಅಂತಂತಂದರೆ ಅದು ಮತ್ತೆ ಇಲ್ಲೇ ಪುನರ್ಜನ್ಮವನ್ನು ಪಡ್ಕೊಳ್ತದೆ. ಕೆಲವರು ಕೈಲಾಸನೇ ಇಲ್ಲ ಅಂತಾರೆ, ಆ ಸ್ವರ್ಗಕ್ಕೇ ಕೈಲಾಸ ಅಂತಾರೆ. ಶಿವನು ಇರುವಂತಹ ಆ ಶಿವಲೋಕಕ್ಕೆ ಕೈಲಾಸ ಅಂತ ಹೇಳಿಬಿಟ್ಟು ಕರೀತಾರೆ. ಆದರೆ ಆಳವಾದ ಅಧ್ಯಯನ ಚಿಂತನೆ ಇಲ್ಲದೆ ಇರ್ತಕ್ಕಂಥವ್ರು ಒಂದೋ ಎರಡೋ ವಚನಗಳನ್ನು ಮೇಲೆ ಮೇಲೆ ಓದ್ಕೊಂಡು ಹೀಗೆ ಮಾತಾಡ್ತಾರೆ. ಅವ್ರಿಗೆ ಅದನ್ನು ಆ ವಚನಗಳು ಬಿಟ್ಟರೆ ಬೇರೆ ಗೊತ್ತಿರೋದಿಲ್ಲ. ಆಳವಾದ ಅಧ್ಯಯನ ಇಲ್ಲದೆ ಇರ್ತಕ್ಕಂಥವ್ರು ಏನೇನೋ ಹೇಳ್ತಾರೆ, ಆತ್ಮ ಇಲ್ಲವೇ ಇಲ್ಲ, ಸ್ವರ್ಗ ಇಲ್ಲವೇ ಇಲ್ಲ, ಕೈಲಾಸ ಇಲ್ಲವೇ ಇಲ್ಲ, ಇವೆಲ್ಲವೂ ಕಟ್ಟುಕತೆಗಳು, ಇವೆಲ್ಲ ಸುಳ್ಳು ಅಂತ ಹೇಳ್ತಾರೆ. ಈಗ ಅವರಿಗೆ ನಾವು ತಂದು ತೋರಿಸೋದಕ್ಕೆ ಸ್ವರ್ಗ ಕೈ ಸಿಗುತ್ತಾ, ಆತ್ಮ ಕೈ ಸಿಗುತ್ತಾ? ಅಥವಾ ಹಿಂದಿನ ಜನ್ಮದ ಆ ಬ್ಯಾಲೆನ್ಸ್ ಶೀಟು ಏನು ನಾವೇನು ಜೆರಾಕ್ಸ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ತಂದು ತೋರ್ಸೋಕ್ಕಾಗುತ್ತಾ? ಆಧ್ಯಾತ್ಮಿಕ ಅದು ಅಗೋಚರ, ಅದು ಅಲೌಕಿಕ. ಅದನ್ನು ನಾವು ನಂಬಲೇಬೇಕು. ನಾವು ನಂಬಿದರೆ ನಂಬ್ತೀವಿ, ನಂಬಲಿಲ್ಲ ಅಂದರೆ ನಂಬೋಲ್ಲ. ಅಲ್ಲಿ ಆಸ್ತಿಕರು ಮತ್ತು ನಾಸ್ತಿಕರು ಅನ್ನುವಂಥವ್ರು ಇದ್ದೇ ಇರ್ತಾರೆ. ಆದ್ದರಿಂದ ನಾವು ಒಂದು ವಿಚಾರ ತಿಳ್ಕೊಳ್ಬೇಕು, ಈ ಶರೀರದಲ್ಲಿ ಈ ಶರೀರದ ಒಡೆಯ ಆತ್ಮ ಅನ್ನುವಂಥದ್ದನ್ನು ನಾವು ಸ್ಪಷ್ಟೀಕರಣ ಮಾಡ್ಕೊಳ್ಬೇಕಾಗುತ್ತೆ.